ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ನಮಸ್ಕಾರ ರೀ ಕರ್ನಾಟಕ ಜನತೆಗೆ. ಶಿವನ ರೌದ್ರ ರೂಪದ ಒಂದು ಅವತಾರವೇ ಈ ನಮ್ಮ ವೀರಭದ್ರ ಸ್ವಾಮಿ. ಮತ್ತೆ ಈ ವೀರಭದ್ರ ಸ್ವಾಮಿ ಹುಟ್ಟು ಹೇಗಾಯ್ತು? ಒಂದ್ ಸಣ್ಣ ಕತೆ ಐತಿ, ಬರ್ರಿ ನಿಮ್ಗೂ ಹೇಳ್ತೀನಿ. ಒಮ್ಮೆ ಶಿವನ ಸತಿಯ ತಂದೆ ದಕ್ಷ ಪ್ರಜಾಪತಿ ಒಂದ್ ಯಜ್ಞ ಮಾಡ್ಬೇಕಂತಂದ್ ಎಲ್ಲಾ ಏರ್ಪಾಡುಗಳನ್ನ ಮಾಡ್ಕೊಂತಾನ. ಆ ಯಜ್ಞಕ್ಕೆ ಎಲ್ಲಾ ದೇವಾನು ದೇವತೆಗಳನ್ನ ಆಹ್ವಾನ ಮಾಡ್ತಾನ, ಶಿವನನ್ನ ಬಿಟ್ಟು. ಶಿವನಿಗೆ ಯಾಕೆ ಕರ್ದಿರಲ್ಲಪ್ಪ ಅಂತಂದ್ರ ಅವನ ವೇಷಭೂಷಣಗಳು ಮತ್ತ ಭಸ್ಮ ಹಸ್ತಾನ ಮತ್ತ ಜಟೆಯನ್ನ ಕಟ್ತಾನ ಮತ್ತೆ ಯಾವಾಗ್ಲೂ ಸ್ಮಶಾನದಲ್ಲಿರ್ತಾನ. ಈ ತರ ಕಾರಣಗಳನ್ನ ಇಟ್ಕೊಂಡು ಶಿವನನ್ನ ಆಹ್ವಾನ ಮಾಡಿರಲ್ಲ. ಆದ್ರೆ ಇಲ್ಲಿ ಸತಿ ಏನ್ ತಪ್ಪು ಮಾಡ್ತಾರಂತಂದ್ರೆ, ಇದು ನಮ್ಮ ತಂದೆ ಯಜ್ಞ ಐತೆ ಅಂತಂದ ಕೇಳದೆ ಅಲ್ಲಿಗೆ ಹೋಗ್ಬಿಡ್ತಾರ. ಆದ್ರೆ ಅಲ್ಲಿ ಹೋದ್ಮೇಲೆ ಸತಿಗೆ ತುಂಬಾ ಅವಮಾನಗಳಾಗತ್ತೆ. ತನ್ನ ಪತಿಯಾದ ಶಿವನಿಗೆ ಕೆಟ್ಟ ಪದಗಳಿಂದ ನಿಂದಿಸಲಾಗತ್ತೆ. ಕೊನೆಗೂ ಈ ಅವಮಾನಗಳನ್ನ ತಾಳದೆ ಸತೀದೇವಿ ಯಜ್ಞದಲ್ಲಿ ಆಹುತಿಯಾಗಿ ತಮ್ಮ ಪ್ರಾಣವನ್ನ ಬಿಡ್ತಾರ. ಈ ಸುದ್ದಿ ಶಿವನ ಕಿವಿಗೆ ಬೀಳ್ತಿದ್ದಂಗೆ ಎಲ್ಲ ಕಡೆ ಸ್ಮಶಾನ ಮೌನ. ಸ್ವಲ್ಪ ಹೊತ್ತಲ್ಲೇ ಆ ಮೌನ ಕೋಪಕ್ಕೆ ತಿರುಗಿ ಶಿವನು ತನ್ನ ಜಟೆಯನ್ನು ತಗೊಂಡ ನೆಲಕ್ಕೆ ಹೊಡೆದಾಗ ಆ ಜಾಗದಲ್ಲಿ ಒಂದು ಬೆಂಕಿ ಸೃಷ್ಟಿಯಾಗತ್ತೆ. ಆ ಜಾಗದಿಂದ ಅಗ್ನಿ ಕಣ್ಣಿನೊಂದಿಗೆ ರೌದ್ರ ರೂಪದಲ್ಲಿ ಒಬ್ಬ ವೀರ ಎದ್ದು ಬರ್ತಾನೆ. ಅವನೇ ನಮ್ಮ ವೀರಭದ್ರ ಸ್ವಾಮಿ. ಇದಾದ್ಮೇಲೆ ಶಿವನ ಆಜ್ಞೆಯಂತೆ ವೀರಭದ್ರ ಸ್ವಾಮಿ ದಕ್ಷನ ಯಜ್ಞವನ್ನು ಹಾಳು ಮಾಡ್ತಾನೆ. ವೀರಭದ್ರ ಸ್ವಾಮಿ ರೌದ್ರ ರೂಪ ಎಷ್ಟಿರುತ್ತಪ್ಪ ಅಂತಂದ್ರ ದೇವಾನು ದೇವತೆಗಳನ್ನು ತಡಿಯಕ್ಕಾಗಂಗಿಲ್ಲ. ಕೊನೆಗೆ ದಕ್ಷ ಪ್ರಜಾಪತಿ ಕ್ಷಮಾಪಣೆ ಕೇಳಿದ ಮೇಲೆ ಶಿವನು ಅವನಿಗೆ ಮೇಕೆ ತಲೆಯನ್ನು ಕೂಡಿಸಿ ಮರುಜೀವವನ್ನು ಕೊಡ್ತಾನೆ. ಇದು ನಮ್ಮ ವೀರಭದ್ರ ಸ್ವಾಮಿಯ ಹುಟ್ಟಿನ ಒಂದು ಚಿಕ್ಕ ಕತೆ. ನಿಮಗೇನ್ರ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರ ಜೊತೆ ಶೇರ್ ಮಾಡ್ರಿ, ಮತ್ತೊಂದು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಮತ್ತೆ ನೀವ್ ಯಾರ್ಯಾರು ನಮ್ಮ ಮುಚಖಂಡಿ ಒಳಗಿರೋ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದು ಹೋಗ್ತೀರಿ, ಕಮೆಂಟ್ ಒಳಗೆ ಹೇಳ್ರಿ. ಇದೇ ರೀತಿ ವಿಡಿಯೋಸ್ ಬರ್ತಿರ್ತಾವು, ನಿಮ್ ಸಪೋರ್ಟ್ ಇರ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುವ. ಬಾಯ್.